ಪ್ರೀತಿಯ ವೀಕ್ಷಕರಿಗೆ NIRANTHARA KALA SEVE YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಯಾರೆಲ್ಲ ನಾನು ಒಂಟಿ, ನನಗೆ ಯಾರೂ ಇಲ್ಲ ಅಂತ ಫೀಲ್ ಮಾಡ್ತಿದ್ದೀರಾ? ಯಾರೆಲ್ಲ ನನ್ನ ಸುತ್ತಮುತ್ತ ಯಾ ಎಲ್ಲ ಇದ್ದು ನನಗೆ ಒಂಟಿತನ ಕಾಡ್ತಾ ಇದೆ ಅಂತ ಅನ್ನಿಸ್ತಿದೆ, ಬನ್ನಿ ಅಂಥವ್ರಿಗೋಸ್ಕರ ಈ ವಿಡಿಯೋ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಿಮ್ಮ ಸಾಮರ್ಥ್ಯ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಆತ್ಮೀಯರೇ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಆತ್ಮೀಯರೇ, ನಾನು ಒಂಟಿ, ನನಗೆ ಯಾರೂ ಇಲ್ಲ ಅಂತ ಫೀಲ್ ಮಾಡ್ತಿದ್ದೀರಾ, ನೊಂದ್ಕೊಳ್ತಾ ಇದ್ದೀರಾ? ಇವತ್ತಿಂದ ಈ ಕ್ಷಣದಿಂದನೇ ಆ ನೋವು ನೊಂದ್ಕೊಳ್ಳೋದನ್ನು ಬಿಟ್ಬಿಡಿ. ಯಾಕಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ನೋವು, ಸಂಕಟ, ದುಃಖ ಅನ್ನೋದು ಇದ್ದೇ ಇದೆ. ಈ ಜಗತ್ತಲ್ಲಿ ಯಾರೂ ಒಂಟಿಯಲ್ಲ, ಯಾರೂ ಒಂಟಿಯಲ್ಲ ಸ್ನೇಹಿತರೆ. ನೀವೇನೇ ಹೇಗೆ ಇದ್ದರು, ನೀವು ತೆಳ್ಳಗಿದ್ರು, ದಪ್ಪಗಿದ್ರು, ಕರ್ರಗಿದ್ರು, ನೀವೇನೇ ತಪ್ಪು ಮಾಡಿದ್ರು, ನಿಮ್ಮನ್ನು ಒಪ್ಕೊಳ್ಳೋಕೆ ಒಂದು ಜೀವ ಯಾವಾಗಲೂ ಹಾತೊರಿತಾ ಇರುತ್ತೆ. ಆ ಒಂದು ಜೀವ ಯಾವುದು ಗೊತ್ತಾ? ಅದು ನೀವೇ. ನೀವೇನೇ ತಪ್ಪು ಮಾಡಿದ್ರು ನಿಮ್ಮನ್ನು ಕ್ಷಮಿಸಿ ನಿಮ್ಮನ್ನು ಪ್ರೀತಿಸೋ ಜೀವ ನೀವೇ. ಹಾಗಿರುವಾಗ ನೀವ್ಯಾಕೆ ಯೋಚನೆ ಮಾಡ್ತೀರಾ? ನಾನು ಒಂಟಿ ಅಂತ ಯಾಕೆ ಫೀಲ್ ಮಾಡ್ತೀರಾ? ಮೊದಲು ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದನ್ನು ಕಲಿಬೇಕು. ನಮಗೆ ನಾವು ಗೌರವ ಕೊಡಬೇಕು. ನಾವು ಹೇಗಿದ್ರೂ ನಾವು ಒಪ್ಕೋಬೇಕು. ನಾನು ಬ್ಯೂಟಿಫುಲ್ ಅಂತ ಫೀಲ್ ಮಾಡಬೇಕು. ನಾನು ಸುಂದರವಾಗಿದ್ದೀನಿ ಅಂತ ಅಂದ್ಕೊಂಡ್ಬಿಡ್ಬೇಕು. ನನಗೆಲ್ಲ ಇದೆ ಅಂತ ಅಂದ್ಕೊಳ್ಬೇಕು. ಯಾವತ್ತು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗ್ತೀವೋ ನಮಗೆಲ್ಲ ಸಿಗತ್ತೆ. ನೋಡಿ, ಯಾವುದೋ ಒಂದಿಲ್ಲ ಅಂತ ನಾವು ಕೊರಗೋದ್ರಿಂದ ನಾವು ಎಲ್ಲವನ್ನೂ ಕಳ್ಕೊಳ್ತೀವಿ. ನಮ್ಮ ಆರೋಗ್ಯ, ನಮ್ಮ ಚರ್ಮದ ಆರೋಗ್ಯ, ನಮ್ಮ ದೈಹಿಕ ಆರೋಗ್ಯ, ನಮ್ಮ ಮಾನಸಿಕ ಆರೋಗ್ಯ ಎಲ್ಲವನ್ನೂ ಕಳ್ಕೊಂಡು ನಾವು ಒಂಟಿ ಆಗ್ತೀವಿ. ಕೊನೆಗೆ ರೋಗಗಳ ಗೂಡಾಗೋಗ್ಬಿಡುತ್ತೆ ನಮ್ಮ ದೇಹ. ಅದೇ ಯಾವುದೋ ಒಂದಿಲ್ಲದೆ ಇದ್ದರೆ ಏನಂತೆ, ನನಗೆಲ್ಲ ಇದೆ ಅಂತ ಫೀಲ್ ಮಾಡಿ, ನನಗೆ ನೆಮ್ಮದಿ ಇದೆ. ಸನ್ ನೋಡಿ, ನೆಮ್ಮದಿ ಸಂತೋಷನ ಎಲ್ಲೂ ಅಂಗಡೀಲಿ ದುಡ್ಡು ಕೊಟ್ಟು ತೊಗೊಂಡು ಬರೋಕ್ಕಾಗಲ್ಲ. ಎಲ್ಲ ನಮ್ಮೊಳಗಿದೆ. ನಮ್ಮ ಆತ್ಮಸಾಕ್ಷಿ ಅನ್ನೋದು ನಮ್ಮ ಜೊತೆಗಿದೆ. ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಳ್ಬೇಡಿ. ಆತ್ಮಸಾಕ್ಷಿ ಏನು ಹೇಳುತ್ತೋ ಆ ಕೆಲಸ ಮಾಡಿ, ಒಳ್ಳೇದೇ ಮಾಡಿ, ಎಲ್ಲರಿಗೂ ಒಳ್ಳೇದನ್ನೇ ಬಯಸಿ. ಯಾರು ನಿಮ್ಮನ್ನು ದ್ವೇಷ ಮಾಡಿದ್ರೂ ಪರವಾಗಿಲ್ಲ, ಅಂಥವ್ರಿಗೂ ಒಳ್ಳೇದನ್ನೇ ಬಯಸಿ. ಮಾನಸಿಕವಾಗಿ ನೆಮ್ಮದಿಯಾಗಿರಿ. ಬ್ರಾಡ್ ಮೈಂಡೆಡ್ ಅಂತ ಹೇಳ್ತಾರೆ. ವಿಶಾಲ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಖಂಡಿತ ನೀವು ಒಂಟಿ ಅಂತ ನಿಮಗನ್ಸೋದೇ ಇಲ್ಲ. ಯಾಕಂದರೆ ಯಾರು ಇಲ್ಲದೆ ಇದ್ದವ್ರಿಗೆ ಇಡೀ ಯೂನಿವರ್ಸೇ ಜೊತೆಗಿರುತ್ತೆ. ನಮ್ಮ ಸುತ್ತ ಇರೋ ಯೂನಿವರ್ಸ್ ನಮ್ಮನ್ನು ಕಾಪಾಡುತ್ತೆ, ನಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ನಮಗೇನು ಬೇಕೋ ಎಲ್ಲವೂ ಸಿಗುತ್ತೆ. ನೋಡಿ, ಒಂಟಿಯಾಗಿ ಒಬ್ಬರೇ ರಾತ್ರಿ ನಡ್ಕೊಂಡು ಬರ್ತಾ ಇರ್ತೀವಿ. ಏನಪ್ಪ ಮಾಡೋದು ಇಷ್ಟೊತ್ತಲ್ಲಿ, ನಾನು ಒಂಟಿಯಾಗಿದ್ದೀನ, ನನ್ನ ಜೊತೆಗೆ ಯಾರೂ ಇಲ್ಲ ಅಂತ. ಯಾರೋ ಒಬ್ಬರು ಬಂದು ನಿಮಗೆ ಸಹಾಯ ಮಾಡ್ತಾರೆ, ಯಾರೋ ಬಂದು ನಿಮ್ಮ ಮನೆ ಹತ್ರ ನಿಮ್ಮನ್ನು ತಲುಪಿಸ್ತಾರೆ.
ಅದೇ ಯೂನಿವರ್ಸ್. ನೋಡಿ, ಹಿ ಅಯ್ಯೋ ಇವತ್ತು ಏನಪ್ಪ ಮಾಡೋದು, ಹತ್ತು ರೂಪಾಯಿ ದುಡ್ಡಿಲ್ಲ ನನ್ನ ಹತ್ರ, ಏನು ಮಾಡಲಿ ಇವಾಗ ಅಂತ ಯೋಚನೆ ಮಾಡ್ತಿದ್ದೀರಾ. ಯಾವುದೋ ಒಂದು ಕೆಲಸ ದಿಢೀರಂತ ನಿಮಗೆ ಬರುತ್ತೆ, ನಿಮ್ಗೆ ಯಾವುದೋ ಕಡೆಯಿಂದ ದುಡ್ಡು ಬಂದುಬಿಡುತ್ತೆ. ನಿಮ್ಮ ಸಮಯನ ಏನಪ್ಪ ಮಾಡೋದು ಇಂಥ ಕಷ್ಟದಲ್ಲಿ ನಾನು ಅಂತ ಯೋಚನೆ ಮಾಡ್ತಿರುವಾಗ ಯಾರೋ ಒಬ್ಬರು ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಅದೇ ಯೂನಿವರ್ಸ್. ನೀವು ಒಂಟಿ ಅಲ್ಲ, ನಿಮ್ಮ ಜೊತೆಗೆ ಯೂನಿವರ್ಸ್ ಇದೆ. ನೋಡಿ, ಒಂಟಿ ಅಂತ ಯಾವತ್ತೂ ಅಂದ್ಕೊಳ್ಬೇಡಿ. ಪ್ರತಿ ನೋಡಿ, ಯೋಚನೆ ಮಾಡಿ, ನಿಮ್ಮ ಜೀವನದಲ್ಲಿ ನಿಮ್ಮ ನೀವು ಅಂದ್ಕೊಂಡಿದ್ದು ಸಣ್ಣ ಪುಟ್ಟದಾದರೂ ಆಗಿದೆ. ಅದೇ ಯೂನಿವರ್ಸ್. ಯೂನಿವರ್ಸ್ ಯಾವತ್ತೂ ನಮ್ಮ ಜೊತೆಗಿರುತ್ತೆ. ನೋಡಿ, ನಡೆಯೋ ದಾರಿಲಿ ಎಡವು ಬೀಳೋದು ಸಹಜ. ಹಾಗಂತ ನಡೆಯೋ ಪ್ರತಿ ಸಾರಿನೂ ಅದೇ ಜಾಗದಲ್ಲಿ ನಾವು ಎಡವಿ ಎಡವಿ ಬೀಳ್ತಾ ಇದ್ರೆ ಯಾರು ಹೊಣೆ? ನಾವೇ ಹೊಣೆ. ನಾವು ಹುಷಾರಾಗಿ ನಡ್ಕೊಂಡು ಹೋಗಬೇಕು. ಒಂದು ಸಾರಿ ಅಲ್ಲಿ ಎಡವಿದ್ರೆ ಬೀಳ್ತೀವಿ ಅಂತ ಗೊತ್ತಾದ ಮೇಲೆ ಅದನ್ನು ಬದಲಾಯಿಸಿ ಬೇರೆ ಕಡೆ ನಡ್ಕೊಂಡು ಹೋಗಬೇಕು. ಆ ಜಾಗನೇ ಬದಲಾಯಿಸ್ಬೇಕು ಅಲ್ವಾ? ಅದು ಬಿಟ್ಟು ನಾವು ಅಲ್ಲಲ್ಲೇ ಬೀಳ್ತಿದ್ರೆ ಯಾರು ಹೊಣೆ? ನಾವೇ ಹೊಣೆ. ಇನ್ನೊಂದು, ನ ಪ್ರತಿಯೊಬ್ಬನ ಮನುಷ್ಯನಿಗೂ ಕಷ್ಟ, ನೋವು, ದುಃಖ ಎಲ್ಲ ಇದ್ದೇ ಇರುತ್ತೆ. ಹತ್ತು ಹತ್ಕೊಂಡ್ರೆ ನಮ್ಮ ಮನಸ್ಸು ಹಗುರ ಆಗುತ್ತೆ, ಯಾರಿಗಾದರೂ ಹೇಳ್ಕೊಂಡ್ರೆ ನಮ್ಮ ಮನಸ್ಸು ಹಗುರ ಆಗುತ್ತೆ ಅಂತ ಹೇಳ್ತೀರಾ? ಸಿಕ್ಕ ಸಿಕ್ಕವ್ರಿಗೆಲ್ಲ ನಿಮ್ಮ ಕಷ್ಟನ ಹೇಳ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಯಾರು ಮರ್ಯಾದೆ ಕೊಡಲ್ಲ, ನಿಮ್ಗೆ ಯಾರು ಬೆಲೆ ಕೊಡಲ್ಲ, ಯಾರು ಗೌರವ ಕೊಡಲ್ಲ. ಅದೇ ಒಬ್ಬರೇ ಕೂತ್ಕೊಂಡು ಹತ್ತು ಬಿಡಿ, ಹೆಣ್ಣಾಗಲಿ ಗಂಡಾಗಲಿ ಸಂಕಟ ಅನ್ನೋದು ಇದ್ದೇ ಇರುತ್ತೆ. ಹತ್ತು ಬಿಡಿ, ಯೂನಿವರ್ಸ್ ನಿಮ್ಮನ್ನು ಹಗುರ ಆಗಿಸುತ್ತೆ. ನಿಮಗೇನು ಬೇಕೋ ಎಲ್ಲವನ್ನೂ ಖಂಡಿತ ಕೊಡುತ್ತೆ. ಯಾರನ್ನ ನಂಬಲಿಲ್ಲ ಅಂದರೂ ಯೂನಿವರ್ಸ್ನ ನಂಬಿ. ನೀವು ಒಂಟಿ ಅಲ್ಲ, ನಿಮಗಾಗಿ ಯೂನಿವರ್ಸೇ ಇದೆ, ನಿಮ್ಮ ಜೊತೆಯಾಗಿದೆ, ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತೆ. ನೀವು ನಂಬಿರೋ ಭಗವಂತ ಯಾವತ್ತೂ ನಿಮ್ಮ ಕೈ ಬಿಡಲ್ಲ. ಒಂಟಿ ಅಂತ ಯಾವತ್ತೂ ಫೀಲ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾರೋ ಒಬ್ಬ ದೊಡ್ಡ ಶ್ರೀಮಂತ ಕಾರಲ್ಲಿ ಓಡಾಡ್ತಾನೆ ಅಂತ ಅವನಿಗೆ ಹೋಲಿಕೆ ಮಾಡ್ಕೋಬೇಡಿ. ದಯವಿಟ್ಟು ಯಾರಿಗೆ ಯಾರನ್ನು ಹೋಲಿಕೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವನು ಯಾರೋ ದೊಡ್ಡ ಬಂಗ್ಲೆ ಕಟ್ಟಿದ್ದಾನೆ, ಅವನಷ್ಟು ಶ್ರೀಮಂತ, ತುಂಬ ಚೆನ್ನಾಗಿದ್ದಾನೆ, ನಾನು ಯಾಕೆ ಹೀಗಿದ್ದೀನಿ ಅಂತ ಫೀಲ್ ಮಾಡಬೇಡಿ. ಅವನೊಳಗೆ ಎಷ್ಟು ದುಃಖ ಇದೆ ಅನ್ನೋದು ಅವನಿಗೆ ಮಾತ್ರ ಗೊತ್ತು. ನಿಜ ಹೇಳಬೇಕು ಅಂದರೆ ನಾವು ನೆಮ್ಮದಿಯಾಗಿರೋಷ್ಟು ಯಾವನೋ ಒಬ್ಬ ದೊಡ್ಡ ಶ್ರೀಮಂತ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಅವ್ನು ತುತ್ತು ಅನ್ನ ತಿನ್ನೋಕ್ಕಾಗದಷ್ಟು ರೋಗಗಳಿರುತ್ತೆ ಅವನಿಗೆ, ಅವ್ನು ತೋರಿಸ್ಕೊಂಡಿರಲ್ಲ ಅಷ್ಟೇ. ಹಾಗೆ ನಮಗಿಂತ ಕೆಳಮಟ್ಟದಲ್ಲಿರೋರನ್ನ ನೋಡಿ ಸಮಾಧಾನ ಮಾಡ್ಕೊಳ್ಳಿ. ಭಗವಂತ ನಮಗಿಷ್ಟಾದರೂ ಕೊಟ್ಟಿದೆಯಲ್ಲಪ್ಪ, ನಿನಗೆ ಚಿರಋಣಿ ಅಂತ ಕೈ ಮುಗೀರಿ. ಅದು ಬಿಟ್ಟು ನನಗೇನೂ ಇಲ್ಲ, ನಾನು ಒಂಟಿ, ಯಾವುದೋ ಒಂದಿಲ್ಲ ಅಂದರೆ ಏನಂತೆ, ಅದಕ್ಕೋಸ್ಕರ ಕೊರಗಿ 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 ನಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು. ಯಾವುದೋ ಒಂದಿಲ್ಲ ಅಂದರೆ ಹತ್ತಿರುತ್ತೆ ನಮ್ಮ ಹತ್ರ, ನಮಗೆ ಗೊತ್ತಾಗ್ತಾ ಇಲ್ಲ ಅದು.
ನೋಡಿ, ಈ ಜಗತ್ತಲ್ಲಿ ಒಂಟಿ ಅಂತ ನಾವು ಮನುಷ್ಯರಾಗಿ ಹೇಳ್ತೀವಲ್ಲ, ಸೂರ್ಯ ಚಂದ್ರ ಒಂಟಿ ಅಲ್ವಾ? ಇಡೀ ಜಗತ್ತಿಗೆ ಬೆಳಕು ಕೊಡ್ತಾರಲ್ವ ಅವರು. ಇಡೀ ಜಗತ್ತಿಗೆ ನಾವು ಬೆಳಕು ಕೊಡೋದು ಬೇಡ, ನಮ್ಮ ಜೀವನಕ್ಕೆ ನಾವು ಬೆಳಕಾಗೋ ಸಾಮರ್ಥ್ಯ ಆ ಭಗವಂತ ನಮಗೆ ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳೋಣ. ಹತ್ಕೊಂಡು ಸಮಾಧಾನ ಮಾಡ್ಕೋಬೇಕು ನಿಜ, ಆದರೆ ಅಳೋದೇ ಜೀವನ ಆಗಿರಬಾರ್ದು. ಆಗ ಯಾರು ನಮ್ಮ ಜೊತೆ ಆಗಿರಲ್ಲ. ಚಿಕ್ಕ ಮಗು ಆಗಿದ್ದಾಗ ಹತ್ರೆ ಎಲ್ಲರೂ ಬಂದು ಸಮಾಧಾನ ಮಾಡ್ತಾರೆ. ನಾವು ಬೆಳ್ ಬೆಳೀತಾ ದೊಡ್ಡವರಾದರೂ ದಿನಾ ಅಳ್ತಾ ಇದ್ರೆ ನಮ್ಗೆ ಯಾರು ಸಮಾಧಾನ ಮಾಡ್ತಾರೆ? ದಿನಾ ಸಾಯೋರು ಅಳೋರು ಯಾರು ಅಂತಾರೆ ಅಲ್ವಾ? ಹಾಗೆ ಒಂಟಿಯಾಗಿ ಜೀವನದಲ್ಲಿ ಹೋರಾಟ ಮಾಡ್ತಾ ಜೀವನ ಬದುಕಿ ಗೆದ್ದು ನೋಡಿ. ನಿಮ್ಮ ಆತ್ಮವಿಶ್ವಾಸನ ನೀವು ಹೆಚ್ಚು ಮಾಡ್ಕೊಳ್ಳಿ. ನಿಮ್ಮ ಆತ್ಮವಿಶ್ವಾಸದ ಜೊತೆ ನೀವು ಬದುಕಿ, ನಿಮ್ಮ ಜೊತೆ ನೀವು ಬದುಕಿ, ನಿಮಗೆ ನೀವು ಸಮಯ ಕೊಡಿ. ಬೆಳಿಗ್ಗೆ ಬೇಗ ಎದ್ದು ಎಲ್ಲರಿಗೂ ಮುಂಚೆ ಎದ್ದೇಳಿ. ನಿಮಗೆ ಸಮಯ ಸಾಕಷ್ಟಿರುತ್ತೆ. ಸಮಯ ಇಲ್ಲ ಅಂತ ಯಾವತ್ತೂ ಅಂದ್ಕೊಳ್ಬೇಡಿ. ನಿಮಗೆ ನೀವೇ ಸಮಯ ಮಾಡ್ಕೊಳ್ಬೇಕು. ಯಾರನ್ನು ಸಮಯ ಕೊಡಿ ಅಂತ ಭಿಕ್ಷೆ ಬೇಡಬೇಡಿ, ಪ್ರೀತಿ ಕೊಡಿ ಅಂತ ಭಿಕ್ಷೆ ಬೇಡಬೇಡಿ, ಅನ್ನ ಕೊಡಿ, ಬಟ್ಟೆ ಕೊಡಿ, ದುಡ್ಡು ಕೊಡಿ ಅಂತ ಭಿಕ್ಷೆ ಬೇಡಬೇಡಿ. ಯಾರೂ ನಿಮಗೆ ಬೆಲೆ ಕೊಡಲ್ಲ, ಯಾರೂ ನಿಮಗೆ ಗೌರವ ಕೊಡಲ್ಲ. ಭಿಕ್ಷುಕರಿಗೆ ಯಾರಾದರೂ ಬೆಲೆ ಕೊಡ್ತಾರಾ? ನಿಮ್ಮ ಹತ್ರ ಏನಿಲ್ಲ ಅಂದರೂ ಇದೆ ಅಂತ ತೋರಿಸ್ಕೊಳ್ಳಿ. ಆಗ ನೋಡಿ ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ ಈ ಜಗತ್ತು. ಏನೇ ಇಲ್ಲ ಅಂದರೂ ಇದೆ ಅಂತ ತೋರಿಸ್ಕೊಂಡಾಗ ನಿಮಗೆ ಕೊಡೋ ರೆಸ್ಪೆಕ್ಟು, ನನ್ನ ಹತ್ರ ಏನೂ ಇಲ್ಲ ಅಂತ ತೋರಿಸ್ಕೊಂಡಾಗ ಯಾರೂ ಮರ್ಯಾದೆ ಕೊಡಲ್ಲ. ನಿಮಗಾಗಿ ನೀವು ಸಮಯ ಕೊಟ್ಕೊಳ್ಳಿ, ನಿಮಗಾಗಿ ನೀವು ಬದುಕಿ. ಬೆಳಗ್ಗೆ ನೋಡಿ, ನಿಮಗೆ ನಾನು ಒಂಟಿ ಅಂತ ಯೋಚನೆ ಮಾಡೋಕ್ಕೆ ಸಮಯ ಇರಬಾರ್ದು. ಆ ಥರ ನೀವು ಜೀವನನ ಬ್ಯುಸಿ ಮಾಡ್ಕೋಬೇಕು. ಬೆಳಗ್ಗೆ ಬೇಗ ಎದ್ದು ವಾಕ್ ಮಾಡಿ, ಮೆಡಿಟೇಷನ್ ಮಾಡಿ, ವ್ಯಾಯಾಮ ಮಾಡಿ. ಅಷ್ಟರಲ್ಲೇ ಎಷ್ಟೋ ಟೈಮಾಗಿ ಕಳೆದೋಗ್ಬಿಟ್ಟಿರುತ್ತೆ ನಿಮಗೆ. ಆಗ ಒಂಟಿ ಅಂತ ಅನಿಸೋದೇ ಇಲ್ಲ. ಅದಾದಮೇಲೆ ನಿಮಗೋಸ್ಕರ ನೀವು ಒಂದು ಒಳ್ಳೆ ಅಡುಗೆ ಮಾಡಿ, ಪ್ರೀತಿ, ನಿಮ್ಮನ್ನು ಪ್ರೀತಿಸಿ. ಯಾರ್ಯಾರಿಗೆಲ್ಲ ಅಯ್ಯೋ ಅವ್ರೇನು ಅಂದ್ಕೊಳ್ತಾರೋ ಇವ್ರೇನು ಅಂದ್ಕೊಳ್ತಾರೋ ಅಂತ ಅಡುಗೆ ಮಾಡಿ ಬಡಿಸ್ತೀವಲ್ಲ, ನಮಗೋಸ್ಕರ ನಾವು ಯಾವತ್ತಾದರೂ ಒಂದು ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ದೀವ? ಪ್ರೀತಿ, ಹೆಣ್ಣಾಗಲಿ ಗಂಡಾಗಲಿ ರೀ, ನಮಗೋಸ್ಕರ ನಮ್ಮ ಸಮಯ ಮೀಸಲಾಗಿಟ್ಕೋಬೇಕು. ಒಂದು ಒಳ್ಳೆ ಅಡುಗೆ ಮಾಡಿ, ನಿಮಗಿಷ್ಟವಾದ ಅಡುಗೆ ಮಾಡಿ, ಪ್ರೀತಿಯಿಂದ ಅದನ್ನು ತಿನ್ನಿ. ನೀವು ಮಾಡೋ ಕೆಲಸದಲ್ಲಿ ಬ್ಯುಸಿಯಾಗಿ, ಏನು ಕೆಲಸ ಮಾಡಬೇಕು, ನನ್ನ ಕರ್ತವ್ಯ ಏನು, ಅದ್ರ ಬಗ್ಗೆ ಗಮನ ಕೊಡಿ. ನೀವು ಒಂಟಿ ಅಂತ ಯಾವತ್ತೂ ಫೀಲ್ ಮಾಡಲ್ಲ. ನೀವು ಮಾಡೋ ಕೆಲಸ ನಿಮಗೆ ಜೊತೆಯಾಗಿದೆ. ನಿಮಗೆ ನೀವು ಜೊತೆಯಾಗಿ, ನಿಮಗೆ ನೀವು ಸಮಯ ಕೊಟ್ಕೊಂಡು ನೋಡಿ. ಆಗ ನೋಡಿ ಇಡೀ ಜಗತ್ತೇ ಸುಂದರವಾಗಿ ಕಾಣುತ್ತೆ. ಇಡೀ ಜಗತ್ತೇ ನಮ್ಮ ಜೊತೆ ಇದೆ ಅಂತ ನಮಗನ್ಸುತ್ತೆ. ಯಾರಾದರೂ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅದಕ್ಕೆ ಎರಡು ಪಟ್ಟು ನೀವು ಪ್ರೀತಿಯಿಂದ ಮಾತಾಡಿಸಿ. ನೀವು ಯಾವತ್ತೂ ಒಂಟಿ ಅಲ್ಲ. ನೋಡಿ, ಎಲ್ಲರೂ ನಮ್ಮ ಜೊತೆಗಿದ್ದು ನಮಗೆ ಬೇಕಾದನ್ನೆಲ್ಲ ಕೊಡ್ತಾಯಿದ್ರೆ ನಮ್ಗೆ ಈ ಜೀವನ ಸ್ವಾರಸ್ಯ ಅಂತ ಅನಿಸಲ್ಲ. ನಾವು ಒಂಟಿಯಾಗಿದ್ದು ಎಲ್ಲವನ್ನೂ ನಿಭಾಯಿಸೋ ಶಕ್ತಿ ನಮಗಿದೆ ಅಂತ ಗೊತ್ತಾಗೋದೇ ನಾವು ಒಂಟಿಯಾಗಿದ್ದಾಗ. ನಮ್ಮ ಜೀವನದ ಸ್ವಾರಸ್ಯ ನಮ್ಗೆ ಅರ್ಥ ಆಗೋದೇ ನಾವು ಒಂಟಿಯಾಗಿದ್ದಾಗ.
ಎಲ್ಲವನ್ನು ಫೇಸ್ ಮಾಡೋ ಸಾಮರ್ಥ್ಯ ನಮಗಿದೆ ಅಂತ ಗೊತ್ತಾಗೋದೇ ನಮ್ಗೆ ಒಂಟಿ, ನಾವು ಒಂಟಿಯಾಗಿದ್ದಾಗ. ಒಂಟಿ ಅಂತ ಯಾಕೆ ಅಂದ್ಕೊಳ್ತೀರಾ? ನಿಮ್ಮ ಜೊತೆಗೆ ನೀವಿರಿ, ನಿಮ್ಮ ಜೊತೆಗೆ ನಿಮ್ಮ ಆತ್ಮಸಾಕ್ಷಿ ಇದೆ, ನಿಮ್ಮ ಜೊತೆಗೆ ನಿಮ್ಮ ಆತ್ಮವಿಶ್ವಾಸ ಅನ್ನೋದಿದೆ. ಅದಕ್ಕಿಂತ ಯಾರ್ರೀ ಬೇಕು ಜೊತೆ? ಈ ಆತ್ಮವಿಶ್ವಾಸ ಅನ್ನೋದಿದೆಯಲ್ಲ, ಅದನ್ನು ಯಾವಾಗಲೂ ನಮ್ಮ ಜೊತೆ ಇಟ್ಕೋಬೇಕು, ಪ್ರೀತಿ ಮಾಡಬೇಕು ಅದನ್ನು. ನಾವು ನಡೆಯೋ ದಾರಿ, ನಮ್ಮ ಗುರಿ ಜೊತೆ ನಾವು ಸಾಗ್ತಾ ಹೋದರೆ ನಾವು ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀವಿ. ನೋಡಿ, ಪ್ರತಿದಿನ ಸಂಡೇ ಆಗಿರಲ್ಲ, ಆದರೆ ಪ್ರತಿದಿನ ಮಂಡೇನೂ ಆಗಿರಲ್ಲ. ಸೋಮವಾರ ಬಂತು ಅಂದರೆ ಅಯ್ಯೋ ಯಾರಪ್ಪ ಕೆಲ್ಸಕ್ಕೆ ಹೋಗ್ತಾರೆ ಅಂತೀವಿ. ಅದೇ ಸಂಡೇ ಬಂದರೆ ಖುಷಿಯಾಗಿರ್ತೀವಿ. ಅದಲ್ಲ, ಪ್ರತಿದಿನ ಖುಷಿಯಾಗಿರೋ ಪ್ರಯತ್ನ ಮಾಡಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಇದೆ ಅನ್ನೋ ಫೀಲ್ ಮಾಡಿ. ನಿಮ್ಮ ಹತ್ರ ಏನೂ ಇಲ್ಲ ಅಂದರೂ ಎಲ್ಲರ ಮುಂದೆ ನನಗೆಲ್ಲ ಇದೆ ಅನ್ನೋದನ್ನು ಅನ್ನೋ ಥರ ತೋರಿಸ್ಕೊಳ್ಳಿ. ನಿಮ್ಮ ಹತ್ರ ನಾಲ್ಕೇ ಜೊತೆ ಬಟ್ಟೆ ಇದೆಯಾ, ಅದನ್ನೇ ನೀಟಾಗಿ ಐರನ್ ಮಾಡಿ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ಸುಂದರವಾಗಿ ಅಲಂಕಾರ ಮಾಡ್ಕೊಳ್ಳಿ. ನಿಮಗೋಸ್ಕರ ನೀವು ಬದುಕಿ, ನಿಮ್ಮನ್ನು ಎಲ್ಲರೂ ಇಷ್ಟಪಡ್ತಾರೆ. ಆತ್ಮವಿಶ್ವಾಸ ಜೊತೆಗಿಟ್ಕೊಳ್ಳಿ. ನಿಮ್ಗೇನು ಅನಿಸಿದ್ರು ಅದು ಕಾನ್ಫಿಡೆಂಟಾಗಿರಿ, ಕಾನ್ಫಿಡೆಂಟಾಗಿ ಮಾತಾಡಿ. ಕಣ್ಣಲ್ಲಿ ಕಣ್ ಯಾರ ಜೊತೆಗಾರು ಮಾತಾಡಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ. ಏನೋ ತಪ್ಪು ಮಾಡಿದ್ದೀರಾ ಅನ್ನೋ ಫೀಲಲ್ಲಿ ಕೆಳಗೆ ನೋಡೋದು, ಅಲ್ಲಿ ನೋಡೋದು, ಇಲ್ಲಿ ನೋಡೋದು ಮಾತಾಡಬೇಡಿ. ಕಾನ್ಫಿಡೆಂಟ್ ಲೆವೆಲ್ ಯಾವಾಗ ನಮಗೆ ಹೆಚ್ಚಾಗ್ತಾ ಹೋಗುತ್ತೋ ನಮ್ಮ ಜೊತೆ ಎಲ್ಲರೂ ಬರ್ತಾರೆ. ನಾವು ಯಾವತ್ತು ನೋಡಿ, ಇವತ್ತು ಸೋತ್ವಾ ಸೋತ್ವಿ ಅಂತ ಫೀಲ್ ಮಾಡಬೇಡಿ. ಒಂದ ಪ್ರತಿದಿನ ಸೋಲಲ್ಲ, ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀರ. ನಿಮ್ಮ ಗೆಲುವಿನ ಜೊತೆ ಎಲ್ಲರೂ ಸಾಕ್ತಾರೆ. ಗೆದ್ದ ಸೋತಾಗ ಯಾರು ಕೈ ಹಿಡ್ದು ಎತ್ತದೇ ಇರ್ಬೋದು. ಸೋ ಕೆಳಗಡೆ ಬಿದ್ದಾಗ ನಾವೇ ಎದ್ದು ನಿಂತ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಯಾರೋ ನಮ್ಮ ಕೈ ಹಿಡ್ದು ಎತ್ತುತ್ತಾರೆ ಅನ್ನೋದು ಮಾತ್ರ ಅಂದ್ಕೊಳ್ಳೋಕೆ ಹೋಗಬೇಡಿ, ಯಾರೂ ಬರಲ್ಲ. ಎದ್ದು ನಿಂತ್ಕೊಳ್ಳಿ, ಗೆಲ್ಲೋ ಪ್ರಯತ್ನ ಮಾಡಿ. ಯಾವತ್ತು ಪ್ರಯತ್ನ ಮಾತ್ರ ಖಂಡಿತ ಬಿಡಬೇಡಿ. ಒಂದಲ್ಲ ಒಂದಿನ ನಿಮ್ಮ ಜೊತೆ ಇಡೀ ಜಗತ್ತೇ ಬರುತ್ತೆ. ಸೋತಾಗ ಯಾರು ಬರದೇ ಇರಬಹುದು, ಗೆದ್ದಾಗ ಎಲ್ಲರೂ ಬರ್ತಾರೆ. ಪ್ರತಿದಿನ ಸೋಲಲ್ಲ ನಾವು, ಒಂದಲ್ಲ ಒಂದಿನ ನಾವು ಗೆದ್ದೇ ಗೆಲ್ತೀವ್ರಿ. ಆ ಕಾನ್ಫಿಡೆಂಟ್ ನಮಗಿದ್ದಾಗ ನಾವು ಯಾವತ್ತೂ ಒಂಟಿ ಅಲ್ಲ. ನಮ್ಮನ್ನು ನಾವು ಬ್ಯುಸಿ ಮಾಡ್ಕೋಬೇಕು. ನಮ್ಮ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ವಿಶ್ವಾಸ ಎಲ್ಲವೂ ಇದ್ದಾಗ ನಮ್ಮ ಕೆಲಸಕ್ಕೆ ನಾವು ಗೌರವ ಕೊಡಬೇಕು. ಬೇರೆ ಯಾರು ಕೊಡ್ತಾರೋ ಬಿಡ್ತಾರೋ, ನಾವು ಮಾಡೋ ಕೆಲಸನ ಗೌರವಿಸ್ಬೇಕು, ನಮ್ಮನ್ನು ನಾವು ಗೌರವಿಸ್ಬೇಕು, ನಮ್ಮನ್ನು ನಾವು ಪ್ರೀತಿಸ್ಬೇಕು, ನಮಗೆ ನಾವು ಸಮಯ ಕೊಟ್ಕೋಬೇಕು. ನಾವು ಸುಂದರವಾಗಿ ಚೆನ್ನಾಗಿದ್ದೀವಿ ಅಂತ ಫೀಲ್ ಮಾಡಬೇಕು. ಆಗ ನೋಡಿ ನಿಮ್ಮ ಜೀವನನೇ ಬದಲಾಗುತ್ತೆ. ನೀವು ಯಾವತ್ತೂ ಒಂಟಿ ಅಲ್ಲ, ಇಡೀ ಯೂನಿವರ್ಸೇ ನಿಮ್ಮ ಜೊತೆಗಿದೆ. ಆ ಫೀಲ್ ಮಾಡಿ. ಯಾವತ್ತು ಪಾಸಿಟಿವ್ ಫೀಲ್ ಮಾಡ್ತೀವೋ ಎಲ್ಲವೂ ಪಾಸಿಟಿವ್ ಆಗೇ ಇರುತ್ತೆ. ನಾವು ಹೇಗೆ ಆಲೋಚನೆ ಮಾಡ್ತೀವೋ ಹಾಗೆ ನಮ್ಮ ಜೀವನ ಇರುತ್ತೆ. ಖಂಡಿತ ನಾವು ಒಂಟಿ ಅಲ್ಲ, ನಮ್ಮ ಜೊತೆ ಎಲ್ಲ ಇದೆ.
ಹಾಗೆ ಫೀಲ್ ಮಾಡಿ, ಹಾಗೆ ಬದುಕಿ. ಖಂಡಿತವಾಗ್ಲೂ ನೀವು ಒಂಟಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನೀವೇ ಬಂದು ಕಮೆಂಟ್ ಮಾಡ್ತೀರಾ ನನ್ನ ವೀಡಿಯೋಗೆ, ನೀವು ಹೇಳಿದ್ದು ಸತ್ಯ ಮೇಡಮ್ ಅಂತ. ಇಪ್ಪತ್ತೊಂದು ದಿನ ಖುಷಿಯಾಗಿರೋ ಪ್ರಯತ್ನ ಪಡಿ, ಯಾವಾಗಲೂ ನಗ್ನಗ್ತಾ ಇರಿ. ಎಷ್ಟೇ ದುಃಖ ಆಗಲಿ ನೋಡಿ, ನಾಳೆ ಬರೋದನ್ನು ಯಾರೂ ತಡೆಯೋಕ್ಕಾಗಲ್ಲ, ಹಿಂದೆ ಆಗಿರೋದನ್ನು ಯಾರೂ ತಡೆಯೋಕ್ಕಾಗಲ್ಲ, ಮುಂದೆ ಬರೋದನ್ನು ಯಾರೂ ತಡೆಯೋಕ್ಕಾಗಲ್ಲ ಅಲ್ವಾ? ಇವತ್ತು ಜೀವಿಸಿ, ಈ ಕ್ಷಣನ ಜೀವಿಸಿ, ಖುಷಿ ಪಡಿ, ಎಂಜಾಯ್ ಮಾಡಿ. ಆಗ ನೋಡಿ ನಿಮ್ಮ ಜೀವನ ಹೇಗಿರುತ್ತೆ ಅಂತ. ಯಾವತ್ತೂ ನೀವು ಒಂಟಿ ಅಲ್ಲ, ನಿಮ್ಮ ಜೊತೆ ನಗು ಇದೆ, ನಿಮ್ಮ ಜೊತೆ ನೀವಿದ್ದೀರಾ, ನಿಮ್ಮ ಜೊತೆ ನೀವು ನಿಮ್ಮ ಪ್ರೀತಿ ಇದೆ ಅಲ್ವಾ? ನಿಮ್ಮ ಜೊತೆ ನಿಮ್ಮ ಆತ್ಮವಿಶ್ವಾಸ ಇದೆ. ಯಾವತ್ತೂ ಮರಿಬೇಡಿ, ನೀವು ಒಂಟಿ ಅಲ್ಲ. ಧನ್ಯವಾದಗಳು.